L.R. Mahadevaswamy, Nandish Anche, D.B. Natesh, Vijayendra ಅವರ ಕಿಚನ್ ಕ್ಯಾಬಿನೆಟ್ ಇವ್ರು ಸೇರ್ಕೊಂಡು ಮೈಸೂರು ನಗರವನ್ನ ಸರ್ವನಾಶ ಮಾಡಿದ್ದಾರೆ. ಮೈಸೂರು ನಗರದ ನಿವೇಶನಗಳನ್ನ ಸರ್ವನಾಶ ಮಾಡಿದ್ದಾರೆ. ಇದು L.R. ಮಹದೇವಸ್ವಾಮಿ ಅವರ ಪತ್ನಿ ಹೆಸರಿರುವಂತ ಜಾಗ. ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ. ಇವತ್ತಲ್ಲಿ ಒಂದು ಬಹಳ ಬೃಹತ್ ಕಟ್ಟಡವನ್ನ 58ನಲ್ಲಿ ಕಟ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಮೈಸೂರಿನ ಜಿಲ್ಲೆಯ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ, ಅವರೇ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸ್ವಾಮಿ, ನಿಮ್ದೇ ಶಿಷ್ಯ ಡಿ.ಬಿ. ನಟೇಶ್ ನೀವೇ ತಂದು ಕಮಿಷನರ್ ಆಗಿ ಮಾಡ್ಕೊಂಡಿದ್ದಂಥದ್ದು. ಆಗ ಕಮಿಷನರ್ ಹುದ್ದೆಗೆ ಅರ್ಹತೆ ಇರಲಿಲ್ಲ ಡಿ.ಬಿ. ನಟೇಶ್ಗೆ. ಆ ಹುದ್ದೆನ ಕೆಳಕಿಳಿಸ್ತಾರೆ ಕಮಿಷನರ್ ರೇಟ್ಗಿಂತ ಕೆಳಕ್ಕೆ, ಅದು ಸೂಪರ್ ಟೈಮ್ ಸ್ಕೇಲ್ ಹುದ್ದೆ, ಅದನ್ನ ಕೆಳಕಿಳಿಸಿ ಡಿ.ಬಿ. ನಟೇಶ್ ತಂದು ಅವತ್ತು ಹಾಕೊಳ್ಳುವಂಥದ್ದು. ಇವ್ರನ್ನೆಲ್ಲ ಸೇರಿಸ್ಕೊಂಡು ನೀವು ಅಕ್ರಮ ಮಾಡಿದಿರಿ. ನಿಮ್ಮದೇ ಬಿಜೆಪಿಯ ಜಿಲ್ಲಾಧ್ಯಕ್ಷ ಇವತ್ತು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆ ಯಾವ ಉತ್ತರ ಕೊಡ್ತೀರಿ? ಇದಕ್ಕೆ ಯಾವ ಪಾದಯಾತ್ರೆ ಮಾಡ್ತೀರಿ? ನಟೇಶ್, ಡಿ.ಬಿ. ನಟೇಶ್ ಮತ್ತೆ ಮಹದೇವಸ್ವಾಮಿ ಅವರು ಹೆಲಿಕಾಪ್ಟರ್ ಓಡಾಡ್ತಿದ್ರು ಮೈಸೂರಿಗೂ ಮತ್ತೆ ದೇವಸ್ಥಾನಗಳಿಗೆಲ್ಲ. ಹಿಂದೆ ನಾನು ಕೂಡ ಆರೋಪ ಮಾಡಿದ್ದೀನಿ, ಮಾಧ್ಯಮದ ಕೂಡ ಬಂದಿದೆ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಮತ್ತೆ ಬೇರೆ ಬೇರೆ ಕಡೆಗೆಲ್ಲ ಹೆಲಿಕಾಪ್ಟರ್ ಹೋಗೋರವರು ದೇವ್ರ ದರ್ಶನ ಪಡೆಯೋಕ್ಕೆ ಮತ್ತೆ ಪ್ರವಾಸಿ ಸ್ಥಳಗಳಿಗೆ ಹೆಲಿಕಾಪ್ಟರ್ ಹೋಗೋದು ಬರೋದು. ಆಗ ಜೂನ ಮೈಸೂರು ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರು L.R. Mahadevaswamy. ಆಗ ನಟೇಶ್ ಮೂಡಾ ಕಮಿಷನರ್ ಆಗಿದ್ರು. ಈ ರೀತಿಯ ಒಡನಾಟಗಳವರು ಇವರೇ ಸೇರ್ಕೊಂಡು ಇವತ್ತು ಮೂಡಾನ ಈ ಮಟ್ಟಕ್ಕೆ ಅಧೋಗತಿ ಮಾಡಿರುವಂಥದ್ದು. ಅದಕ್ಕೆ ಉದಾಹರಣೆ ನಿಮ್ಮ ಕೈಲಿದೆ ಒಂದು ಪತ್ರ, ಡಾಕ್ಯುಮೆಂಟ್. ನಾನು ಹಿಂದೆ ಕೂಡ ಆರೋಪ ಮಾಡಿದ್ದೆ, ಮೂಡಾ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಅವರು ಅಂತ ಹೇಳಿ. 2020, 21, 22ರಲ್ಲಿ ಇವ್ರದೇ ಪಾಟಲಾಂ, ವಿಜಯೇಂದ್ರನ ಪಾಟ್ಲಾಂ ಕಿಚನ್ ಕ್ಯಾಬಿನೆಟ್ ನ ಹಾಕೊಂಡು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಶುರು ಮಾಡಿಸಿದಂಥವ್ರು ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರು. ಅದಕ್ಕೆ ನಾನು ದಾಖಲೆ ಸಮೇತ ಬಹಳಷ್ಟು ಕಡೆ ನಾನು ಹಿಂದೆ ಆರೋಪನೂ ಕೂಡ ಮಾಡಿದ್ದೀನಿ, ಬಹಳ ದೊಡ್ಡ ಮಟ್ಟದ ಹೋರಾಟ ಕೂಡ ಮಾಡಿದ್ದೆ. ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತಾ, ಏನು ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಜಿಲ್ಲಾ ಕುಂಬಾರ ಸಂಘದ ಅಧ್ಯಕ್ಷರಾದಂಥ HS Prakash ಅವರಿದ್ದಾರೆ, ಮತ್ತು ನಮ್ಮ ದಲಿತ ಸಮಾಜದ ಮುಖಂಡರು ಕಾಂಗ್ರೆಸ್ ಪಕ್ಷದ ವಕ್ತಾರರಾದಂಥ ರಾಜೇಶ್ ಅವರಿದ್ದಾರೆ, ನಮ್ಮ ಹಿಂದುಳಿದ ವರ್ಗಗಳ ಮುಖಂಡರಾದಂಥ ಲೋಕೇಶ್ ಕುಮಾರ್ ಮಾದಾಪುರ ಇದ್ದಾರೆ, ನಮ್ಮ ಹಿಂದುಳಿದವರ ಮುಖಂಡರಾದಂಥ ಹರೀಶ್ ಮೊಗಣ್ಣ ಅವರಿದ್ದಾರೆ, ಮತ್ತು ಇನ್ನೊಂದು ಹಿಂದುಳಿದ ವರ್ಗ ಮುಖಂಡರಾದಂಥ ಕೆಂಪ್ ಶೆಟ್ರು ಇದ್ದಾರೆ, ಮತ್ತು ಕುಮಾರ್ ಶೆಟ್ರು ಇದ್ದಾರೆ. ನನ್ನ ಹೆಸರು KS Shivaram ಅಂತೇಳಿ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ರಾಜ್ಯ ಘಟಕದ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು, ಮೂಡಾ ವಿಚಾರದಲ್ಲಿ ವಿರೋಧ ಪಕ್ಷಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡ್ತಾ ಇದ್ದಾವೆ, ಆರೋಪಗಳನ್ನ ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರರವರು ಬೆಂಗಳೂರಿನಿಂದ ಮೈಸೂರುವರೆಗೆ ಮೂಡವನ್ನು ಭ್ರಷ್ಟಾಚಾರ ಮುಕ್ತಗೊಳಿಸಬೇಕು ಅಂತೇಳಿ ಮತ್ತು ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಪಾದಯಾತ್ರೆ ಕೂಡ ಮಾಡ್ಕೊಂಬಂದಿರುವಂಥದ್ದು. ಇಲ್ಲಿ ನಾನು ಭಾಳ ಪ್ರಮುಖವಾಗಿ ಇವತ್ತು ನಾನು ವಿಚಾರ ಮಾಡಕ್ಕೆ ಕೊಟ್ಟಿರುವಂಥ ಏನು, ಯಾರು BJPಯ ನೇತಾರರುಗಳು ಆರೋಪ ಮಾಡ್ತಾ ಇದ್ದಾರೆ ಮೂಡಾದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ನಾನು ಹಿಂದೆ ಕೂಡ ಆರೋಪ ಮಾಡಿದ್ದೆ, ಮೂಡ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಅವರು ಅಂತೇಳಿ. 2020, 21, 22ರಲ್ಲಿ ಇವ್ರದೇ ಪಾಟಲಂ, ವಿಜಯೇಂದ್ರನ ಪಾಟ್ಲಂ ಕಿಚನ್ ಕ್ಯಾಬಿನೆಟ್ ನ ಹಾಕೊಂಡು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಶುರು ಮಾಡಿಸಿದಂಥವ್ರು ವಿಜಯೇಂದ್ರ ಅವರು, BJP ರಾಜ್ಯಾಧ್ಯಕ್ಷರು. ಅದಕ್ಕೆ ನಾನು ದಾಖಲೆ ಸಮೇತ ಭಾಳಷ್ಟು ಕಡೆ ನಾನು ಹಿಂದೆ ಆರೋಪನೂ ಕೂಡ ಮಾಡಿದ್ದೀನಿ, ಭಾಳ ದೊಡ್ಡ ಮಟ್ಟದ ಹೋರಾಟ ಕೂಡ ಮಾಡಿದ್ದೆ. ಇವತ್ತು ಎರಡು ದಾಖಲೆಗಳನ್ನ ತಮ್ಮ ಕಡೆ ಕೊಟ್ಟಿದ್ದೀನಿ ನಾನು. DB Natesh ಅವರು ಅಲ್ಲಿ ಅಧ್ಯಕ್ಷ ಕಮಿಷನರ್ ಆಗಿದಂಥ ಸಂದರ್ಭದಲ್ಲಿ ಮಾಡಿರುವಂಥ ಎರಡು ಅಕ್ರಮಗಳು. ಈ ಇಬ್ಬರು ವಿಜಯೇಂದ್ರ ಅವ್ರನ್ನ ಶಿಷ್ಯಂದಿರು. ಒಂದು DB Natesh ಮತ್ತು ನಂದೀಶ್ ಅಂಚೆದೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದು, ನಂದೀಶ್ ಅಂಚೆ. ಅದ್ರ ಜೊತೆಗೆ LR Mahadevaswamy, ಈಗಿನ ಮೈಸೂರಿನ ಗ್ರಾಮಾಂತರ BJP ಅಧ್ಯಕ್ಷರು, ಇವರೆಲ್ಲ ಸೇರಿಕೊಂಡು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಪ್ರಾರಂಭ ಮಾಡಿದ್ದು. ಅದನ್ನ ಭಾಳ ಉತ್ತುಂಗ ತಗೊಂಡೋದ್ರು 21, 22ರಲ್ಲಿ. ಅದ್ರ ವಿರುದ್ಧ ನಾವು ಹೋರಾಟ ಮಾಡಿದ್ದು. ಅದಕ್ಕೆ ಮೂಲ ಕಾರಣಕರ್ತರೆ ವಿಜಯೇಂದ್ರ ಅವರು, ನಟೇಶ್ ಅವರು, ನಂದೀಶ್ ಅಂಚೆ, ಮಹಾದೇವಸ್ವಾಮಿ. DB Natesh ಮತ್ತು ಮಹಾದೇವಸ್ವಾಮಿ ಅವರು ಹೆಲಿಕಾಪ್ಟರ್ ಓಡಾಡ್ತಿದ್ರು ಮೈಸೂರಿಗೂ ಮತ್ತು ದೇವಸ್ಥಾನಗಳಿಗೆಲ್ಲ ಹಿಂದೆ. ನಾನು ಕೂಡ ಆರೋಪ ಮಾಡಿದ್ದೀನಿ, ಮಾಧ್ಯಮದಲ್ಲಿ ಕೂಡ ಬಂದಿದೆ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಮತ್ತು ಬೇರೆ ಬೇರೆ ಕಡೆಗೆಲ್ಲ ಹೆಲಿಕಾಪ್ಟರ್ಲ್ಲಿ ಹೋಗೋರವರು, ದೇವ್ರ ದರ್ಶನ ಪಡೆಯೋಕ್ಕೆ ಮತ್ತು ಪ್ರವಾಸಿ ಸ್ಥಳಗಳಿಗೆ ಹೆಲಿಕಾಪ್ಟರ್ ಹೋಗೋದು ಬರೋದು. ಆಗ ಜೂನ ಮೈಸೂರು ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು LR Mahadevaswamy. ಆಗ ನಟೇಶು ಮೂಡಾ ಕಮಿಷನರ್ ಆಗಿದ್ದರು. ಈ ರೀತಿಯ ಒಡನಾಟಗಳವರು ಇವರೇ ಸೇರ್ಕೊಂಡು ಇವತ್ತು ಮೂಡಾನ ಈ ಮಟ್ಟಕ್ಕೆ ಅಧೋಗತಿ ಮಾಡಿರುವಂಥದ್ದು. ಅದಕ್ಕೆ ಉದಾಹರಣೆ ನಿಮ್ಮ ಕೈಲಿದೆ ಒಂದು ಪತ್ರ ಡಾಕ್ಯುಮೆಂಟ್. ಇದಿನ್ನೇನೂ ಇಲ್ಲ, ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ ನಾನು ಕೊಟ್ಟಿರುವಂಥದ್ದು. ಈ ಒಂದು ಕ್ರಯಪತ್ರ ಕೊಟ್ಟಿದ್ದೀನಿ ನಾನು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ. ಇದು LR Mahadeva ಸ್ವಾಮಿಯವರ ಪತ್ನಿ ಹೆಸರಲ್ಲಿರುವಂಥ ಜಾಗ. ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ. ಇವತ್ತಲ್ಲಿ ಒಂದು ಭಾಳ ಬೃಹತ್ ಕಟ್ಟಡವನ್ನು 50-80ನಲ್ಲಿ ಕಟ್ತಾ ಇದ್ದಾರೆ. ಇತಿಹಾಸ ನಾನು ಹೇಳ್ತೀನಿ, ಫಸ್ಟ್ ತೋರಿಸ್ಕೊಡ್ತೀನಿ ನಿಮ್ಗೆ ಅದನ್ನೆಲ್ಲ. ಆ ಒಂದು ಜಾಗದಲ್ಲಿ ಭಾಳ ಬೃಹತ್ತಾದಂಥ ಕಟ್ಟಡವನ್ನು ಅಲ್ಲಿ ಕಟ್ತಾ ಇದ್ದಾರೆ. ಇದು ಅಲ್ಲಿ ಆ ಒಂದು 50-80ನಲ್ಲಿ ನಿಮ್ಗೆ ಕೊಟ್ಟಿದ್ದ ಡಾಕ್ಯುಮೆಂಟ್ನಲ್ಲಿ ಈಗ ಕಟ್ತಾ ಇರೋ ಮನೆ ಈ ಪೊಸಿಷನಲ್ಲಿ ಇದೆ ಈಗ ಅದು. ಇದು ಯಾಕೆನೆ ಇವ್ರು ಮೂರು ಜನ ನಾನು ಬಿನಾಮಿ ಅಂತ ಹೇಳಿದ್ರೆ ಈ ಮೂರು ಜನ ನೋಡ್ರಿ, ಇಲ್ಲೇ ನಮ್ಮ ನಂದೀಶ್ ಅಂಚೆ, ಬಿ.ವೈ. ವಿಜಯೇಂದ್ರ ಮತ್ತು L.R. Mahadevaswamy. Natesh ಎಲ್ಲ ಮಿಸ್ ಆಗಿದೆ, ಬೇರೆದ್ರಲ್ಲಿದೆ. ಅಂದರೆ ಇವರು ಮೂಲ ಕಾರಣಕರ್ತರು, ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಕಾರಣನೇ ಇವ್ರುಗಳು. L.R. Mahadevaswamy ಅವ್ರ ಜೊತೆ ಅಲ್ಲ, ಬಿ.ವೈ. ವಿಜಯೇಂದ್ರ ಅವ್ರ ಜೊತೆ L.R. Mahadevaswamy ಅವರು ಮತ್ತು ನಮ್ಮ ನಂದೀಶ್ ಅಂಚೆ ಆಗ ಇದ್ರ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಹೇಳ್ತೀನಿ, ಅದಕ್ಕೆ ಇಂಟ್ರೊಡಕ್ಷನ್ ಕೊಟ್ಬಿಡ್ತಾ ಇದ್ದೀನಿ ನಾನು. ಸೊ ಆ ಕಾರಣಕ್ಕಾಗಿ ಈಗ ನಿಮಗೆ ಕೊಟ್ಟಿರೋ ಡಾಕ್ಯುಮೆಂಟ್ಗಳಲ್ಲಿ ಕಟ್ತಾ ಇರೋ ಮನೆ ಇದು. ಈ ಮನೆ ಅಡ್ರೆಸ್ ಹೆಂಗೆ ಅಂತಂದರೆ ಬದಲಿ ನಿವೇಶನ ತಗೊಂಡಿರೋ ನಿವೇಶನ ಇದು 50-80. ಅಲ್ಲಿ ನಾನು ಹಾಕಿದ್ದೀನಿ ನಿಮಗೆ, ಅವ್ರ ಹೆಸರು ಹೇಳ್ತೀನಿ, ಮುಸ್ಲಿಂ ಹೆಸರು 1900 ಸೈಯದ್ ನುಸ್ರತ್ ಅಜ್ಮಿ ಅಂತೇಳಿ ಒಬ್ಬರು, ಇನ್ನೊಬ್ಬರು ಸೈಯದ್ ಸಕೀಬ್ ಉರ್ ರೆಹಮಾನ್ ಅಂತೇಳಿ. ಈ ಇಬ್ಬರು ಬದಲಿ ನಿವೇಶನ ಕೊಡಿ ಅಂತೇಳಿ ಮೂಡಕ್ಕೆ ಅರ್ಜಿ ಹಾಕ್ತಾರೆ 1921ರಲ್ಲಿ. ಅಂದರೆ ಇವರು ಏನಂತ ಕ್ಲೈಮ್ ಮಾಡ್ತಾರೆ ಅಂದರೆ 1974-75ರಲ್ಲಿ ಇವರ ಪೂರ್ವಜರು ಮೂಡ ಆಕ್ಯುಪೇಷನ್ ಮಾಡ್ಕೊಂಡಿರ್ತಾರೆ. 1974-75ರಲ್ಲಿ ಈರನಗೆರೆ ಸರ್ವೆ ನಂಬರ್ 85/2ರಲ್ಲಿ 1 ಎಕರೆ 3 ಕುಂಟೆ ಜಾಗ. ಆ 1 ಎಕರೆ 3 ಕುಂಟೆ ಜಾಗಕ್ಕೆ ಬದಲಿ ನಿವೇಶನ ಕೊಡಿ ಅಂತೇಳಿ ಅವರು 2021ರಲ್ಲಿ ಮೂಡಕ್ಕೆ ಅರ್ಜಿ ಹಾಕ್ತಾರೆ. ನಾನು ಆ ನೋಟಲ್ಲೆಲ್ಲ ಬರ್ದಿದ್ದೀನಿ, ಡೇಟ್ ಎಲ್ಲನೂ, ಅದೆಲ್ಲ ನಾನು ಹೇಳಕ್ಕೆ ಹೋಗಲ್ಲ ಡೀಟೇಲಾಗಿ ನಿಮಗೆ. ಅದು ಹೇಳ್ಬೇಕು ಅಂದ್ರೆ ಹೇಳೇ ಬಿಡ್ತೀನಿ ಬೇಕಾರೆ. 7/7/2021 ತಾರೀಕಿಗೆ ಮೂಡಕ್ಕೆ ಈ ಇಬ್ಬರು ಅರ್ಜಿಯನ್ನು ಸಲ್ಲಿಸ್ತಾರೆ, ನಮಗೆ ಬದಲಿ ನಿವೇಶನ ಕೊಡಿ, 1974-75ರಲ್ಲಿ ನಮ್ಮ ಜಾಗನ ನೀವು ಸ್ವಾಧೀನಪಡಿಸ್ಕೊಂಡಿದೆ ಮೂಡ ಅಂತೇಳಿ. ಸೊ ಆ ಹಿನ್ನೆಲೆಯಲ್ಲಿ ಮೂಡಾದವರು ಏನು ಮಾಡ್ತಾರೆ, ನಟೇಶ್ ಅವರು ಒಂದು ತಿಂಗಳಿನಲ್ಲಿ 13/8/2021ಕ್ಕೆ ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಇವರಿಗೆ ಪರಿಹಾರಾತ್ಮಕವಾಗಿ 50-50 ಅಭಿವೃದ್ಧಿಪಡಿಸಿರುವ ನಿವೇಶನವನ್ನು ಕೊಡಬೇಕು ಅಂತೇಳಿ ಸಭೆಯಲ್ಲಿ ತೀರ್ಮಾನ ಆಗ್ತದೆ. ಆ ಸಭೆಯಲ್ಲಿ ತೀರ್ಮಾನದಂತೆ 29/3/2022ರಲ್ಲಿ ಮೂಡ ಆದೇಶ ಮಾಡುತ್ತೆ, ಆಯುಕ್ತರು ಆದೇಶ ಮಾಡ್ತಾರೆ DB Natesh ಅವರು. ಅವ್ರಿಗೆ ಬದಲಿ ನಿವೇಶನ ಅಂದರೆ ಎಷ್ಟಡಿ ಅಂತಂದರೆ 12,057 ಅಡಿ ಬದಲಿ ನಿವೇಶನವನ್ನು ಕೊಡಬೇಕು ಅಂತೇಳಿ 12,057 ಅಡಿ ಕೊಡ್ತಾರೆ. ಎಷ್ಟು? 12,057 ಚದರ ಅಡಿ ನಿವೇಶನ. ಸೊ ಅದು ಕೊಟ್ಟಾಯಿತು. ಅದು ಕೊಟ್ಟಾದ್ಮೇಲೆ ಇನ್ನೇನು ಮಾಡ್ತಾರೆ, ಮತ್ತೆ ಅವರು ಹೆಚ್ಚುವರಿ ನಿವೇಶನ ಅಂತೇಳಿ ಅವ್ರಿಗೆ ಸರಸ್ವತಿಪುರಂ ಅಲ್ಲಿ ಅಡ್ರೆಸ್ ಹಾಕಿದ್ದೀನಿ. ನಿವೇಶನ ಸಂಖ್ಯೆ 1311/G 5080, address ಬಂದು ಸರಸ್ವತಿಪುರಂ ವೆಸ್ಟ್ ಆಫ್ ತೊಂಚಿಕೊಪ್ಪಲು 4ನೇ ಅಂತ ಮೈಸೂರು, ಇಲ್ಲಿ ಕೊಡ್ತಾರೆ. ಅದು 50-80 ಸೈಟು. ಇದು ಹೆಚ್ಚುವರಿಯಾಗಿ ಕೊಡುವಂಥದ್ದು. ಈ ಹೆಚ್ಚುವರಿ ನಿವೇಶನ ಅವ್ರಿಗೆ ಕೊಟ್ಟ ನಂತರ ಅವ್ರೇನು ಮಾಡ್ತಾರೆ, 3 ತಿಂಗಳಲ್ಲಿ ನಮ್ಮ L.R. ಮಹದೇವಸ್ವಾಮಿಯವರ ಧರ್ಮಪತ್ನಿ ಹೆಸರಿಗೆ ಕ್ರಯ ಮಾಡಿಕೊಟ್ಬಿಡ್ತಾರೆ. ಕ್ರಯ ಅವ್ರು ಪರ್ಚೇಸ್ ಮಾಡ್ದಂಗೆ. ಅಂದರೆ ಇಲ್ಲಿ ಭಾಳ ಪ್ರೀ ಪ್ಲ್ಯಾನ್ಡ್ ಇದು. ಡಿ.ಬಿ. ನಟೇಶು, ಮಹದೇವಸ್ವಾಮಿ ಇವರೆಲ್ಲ ಸೇರ್ಕೊಂಡು ಆ ನಿವೇಶನವನ್ನು ಅವರು ಮಾಡಿಕೊಳ್ಳಿಕ್ಕೆ ಇವ್ರಿಗೆ ಹೆಚ್ಚುವರಿ ನಿವೇಶನ ಅಂತೇಳಿ ಬರೀ 5,35,200 ರೂಪಾಯಿ ಕೊಡ್ತಾರೆ 50-80 ಸೈಟ್ನ. ಇವತ್ತು ಅಲ್ಲಿ ವ್ಯಾಲ್ಯೂ ಹೆಚ್ಚು ಕಡಿಮೆ 6ರಿಂದ 7 ಕೋಟಿ ಅದ್ರ ವ್ಯಾಲ್ಯೂ. 6ರಿಂದ 7 ಕೋಟಿ ಬೆಲೆ ಬಾಳುವ ನಿವೇಶನವನ್ನು ಹೆಚ್ಚುವರಿ ನಿವೇಶನ ಅಂತೇಳಿ, ಅಂದರೆ ಎಕ್ಸ್ಟ್ರಾ ಅವ್ರಿಗೆ ಏನು ನಿಗದಿಯಾಗಿತ್ತು ಆ ನಿಗದಿಯಾಗೋದಕ್ಕಿಂತ ಹೆಚ್ಚು ಜಾಗವನ್ನು ಕೊಡಬೇಕು ಅಂತೇಳಿ ಅಲ್ಲಿ ಬೋರ್ಡಲ್ಲಿ ತೀರ್ಮಾನ ಆಗಲ್ಲ. ಅದು ಹೆಚ್ಚುವರಿ ನಿವೇಶನ ಕೊಡಬೇಕು ಅಂತ ಬೋರ್ಡಲ್ಲಿ ತೀರ್ಮಾನ ಆಗೋದು ಬರೀ 12,057 ಅಡಿ ನಿವೇಶನ ಕೊಡಬೇಕು ಅಂತ ಅಡಿ ಚದರ ಅಡಿ. ಆದರೆ ಇವ್ರು ಬೋರ್ಡ್ ತೀರ್ಮಾನಕ್ಕೂ ತರದೇ ಯಾರೋ ಕಮಿಷನರ್ ಅವರೇ ನಿರ್ಧಾರ ತಗೊಂಡು ಅವ್ರಿಗೆ ಹೆಚ್ಚುವರಿ ಜಾಗವನ್ನು ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡು 3,780 ಅಂದರೆ 50-80 ಸೈಟ್ನ ಮಂಜೂರು ಮಾಡಿಕೊಡ್ತಾರೆ. ಆ 50-80 ಸೈಟ್ನ ನಮ್ಮ L.R. Mahadevaswamy ಅವರು ಇದ್ದಾರಲ್ಲ, ಈಗ BJPಯ ಗ್ರಾಮೀಣ ಅಧ್ಯಕ್ಷರು, ಅವ್ರ ಧರ್ಮಪತ್ನಿ ಹೆಸರಿಗೆ ಕ್ರಯ ಮಾಡಿಸ್ತಾರೆ. ಸೊ ಅಂದರೆ ಇದ್ರ ಉದ್ದೇಶ ಏನು ಅಂತಂದರೆ ಅಕ್ರಮವಾಗಿ ಹೆಚ್ಚುವರಿ ನಿವೇಶನವನ್ನು ನೀಡಿರುವಂಥದ್ದು ಕಾನೂನು ಬಾಹಿರವಾಗಿ. ಇದು ಅಕ್ರಮ ಅಲ್ವಾ? ನಾವು ಇದನ್ನೇ ಪ್ರಶ್ನೆ ಮಾಡ್ತಿರೋದು. ಈಗ BJP ರಾಜ್ಯ, ನಾನು ಪ್ರಶ್ನೆ ಮಾಡ್ತೀನಿ, BJP ರಾಜ್ಯಾಧ್ಯಕ್ಷರು ಮೈಸೂರಿನ ಜಿಲ್ಲೆಯ ಅಧ್ಯಕ್ಷರು BJP ಅಧ್ಯಕ್ಷರಾಗಿದ್ದಾರೆ, ಅವರೇ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸ್ವಾಮಿ. ನಿಮ್ಮದೇ ಶಿಷ್ಯ DB ನಟೇಶ್ನ ನೀವೇ ತಂದು ಕಮಿಷನರ್ ಆಗಿ ಮಾಡ್ಕೊಂಡಿದ್ದಂಥದ್ದು. ಆಗ ಕಮಿಷನರ್ ಹುದ್ದೆಗೆ ಅರ್ಹತೆ ಇರಲಿಲ್ಲ DB ನಟೇಶ್ಗೆ. ಆ ಹುದ್ದೆನ ಕೆಳಕಿಳಿಸ್ತಾರೆ ಕಮಿಷನರ್ ರೇಟಿಂದ ಕೆಳಕ್ಕೆ, ಅದು ಸೂಪರ್ ಟೈಮ್ ಸ್ಕೇಲ್ ಹುದ್ದೆ, ಅದನ್ನು ಕೆಳಕಿಳಿಸಿ DB ನಟೇಶ್ನ ತಂದು ಅವತ್ತು ಹಾಕೊಳ್ಳುವಂಥದ್ದು. ಇವ್ರನ್ನೆಲ್ಲ ಸೇರಿಸ್ಕೊಂಡು ನೀವು ಅಕ್ರಮ ಮಾಡಿದಿರಿ. ನಿಮ್ಮದೇ BJPಯ ಜಿಲ್ಲಾಧ್ಯಕ್ಷ ಇವತ್ತು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆ ಯಾವ ಉತ್ತರ ಕೊಡ್ತೀರಿ? ಇದಕ್ಕೆ ಯಾವ ಪಾದಯಾತ್ರೆ ಮಾಡ್ತೀರಿ? ಉತ್ತರ ಕೊಡ್ಬೇಕಲ್ಲ ರಾಜ್ಯಾಧ್ಯಕ್ಷರು. ಇದ್ರ ಜೊತೆಗೆ ನಂದೀಶ್ ಅಂಚೆದು ಒಂದು ಹಾಕಿದ್ದೀನಿ ತಮಗೆ ಡಾಕ್ಯುಮೆಂಟು. ಅಂದರೆ 7 ಕೋಟಿ ಆಸ್ತಿನ ಬರೀ 5,35,200 ರೂಪಾಯಿಗೆ ಕೊಟ್ಟಿದೆ ಮೂಡ. ಎಷ್ಟು ಆರ್ಥಿಕ ನಷ್ಟ ಆಯಿತು ಮೂಡಕ್ಕೆ. ಇದಕ್ಕೆ ಕಾರಣಕರ್ತರು ಯಾರು? ಎಲ್ಲಾರು ಮಹದೇವಸ್ವಾಮಿ. ಯಾಕೆ ಮಹದೇವಸ್ವಾಮಿ ಗೊತ್ತಿರಲಿಲ್ವಾ ಏನು ಅಂತ? ಅವತ್ತೆಲ್ಲ ನೀವು ಗಣೇಶ ಗಂಟೇಸಿ ಹಾಕಿ ಹೆಲಿಕಾಪ್ಟರ್ ಓಡಾಡ್ತಿದ್ರಿ, ಗೊತ್ತಿರ್ಬೇಕಲ್ಲ. ಅಂದರೆ ನೀವೆಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಅವ್ರ ಹೆಸರಿಗೆ ನಿವೇಶನ ಕೊಟ್ಟಂಗೆ ಮಾಡಿ ಅದನ್ನು ಕಡಿಮೆ ಬೆಲೆಗೆ ನೀವು ಕ್ರಯ ಮಾಡ್ಕೊಂಡಿದ್ದೀರಿ. ಇದು ಒಂದು ಪಾರ್ಟು. ಇನ್ನೊಂದು ನಂದಿ ಸಂಚದ ಒಂದು ಡಾಕ್ಯುಮೆಂಟ್ ಹಾಕಿದ್ದೀನಿ ನಿಮಗೆ, ಅದು ಸೇಮ್ 50-80ನೇ, ಎಲ್ಲಿ ದೇವೇಗೌಡ ಸರ್ಕಲ್ ಹತ್ರ ಬರ್ತದೆ. ಅದನ್ನು ಬರೀ 3 ಲಕ್ಷಕ್ಕೆ ತಗೋತಾರೆ. ಅದರಲ್ಲಿ ಪೂರ್ತಿ ಡೀಟೇಲ್ ಆಗಿ ಹಾಕಿದ್ದೀನಿ ನಿಮಗೆ. ಬರೀ 3 ಲಕ್ಷಕ್ಕೆ 3,32,000 ಏನೋ ಇದೆ.
3 ಲಕ್ಷ ಚಿಲ್ಲರೆ ನಂದೀಶ್ ಅಂಚೆಯವರು ಆ ಸೈಟ್ನ ಪಡ್ಕೋತಾರೆ. ಅಂದರೆ ನಿಮ್ದೊಂದು ಮಾಫಿಯಾ. ಯಾಕೆ ಕಿಚನ್ ಕ್ಯಾಬಿನೆಟ್ ಮಹದೇವಸ್ವಾಮಿ, ಕಿಚನ್ ಕ್ಯಾಬಿನೆಟ್ ವಿಜೇಂದ್ರ ಅವ್ರದ್ದು ಅಂತ ಯಾಕೆ ಹೇಳಿದೆ ಅಂತ ಅಂದರೆ, L.R. Mahadevaswamy, Nandish Anche, D.B. Natesh, Vijayendra ಅವರ ಕಿಚನ್ ಕ್ಯಾಬಿನೆಟ್ ಇವ್ರು ಸೇರ್ಕೊಂಡು ಮೈಸೂರು ನಗರವನ್ನು ಸರ್ವನಾಶ ಮಾಡಿದ್ದಾರೆ. ಮೈಸೂರು ನಗರದ ನಿವೇಶನಗಳನ್ನು ಸರ್ವನಾಶ ಮಾಡಿದ್ದಾರೆ. ಯಾಕೆಂದರೆ ಎಲ್ಲ ಇಷ್ಟೇ ಅಲ್ಲ, ಇನ್ನೂ ಇದೆ. ನಾನೀಗ ಬರೀ ಎರಡೇ ಡಾಕ್ಯುಮೆಂಟ್ ಕೊಟ್ಟಿರೋದು. ಈ ಎರಡು ಡಾಕ್ಯುಮೆಂಟ್ ಮಾತ್ರ ಈಗ ಕೊಟ್ಟಿದ್ದೀನಿ, ಇನ್ನೂ ಇದೆ ಭಾಳಷ್ಟು. ಒಂದೇ ಸರಿ ಕೊಟ್ಟರೆ ನಿಮಗೂ ಕನ್ಫ್ಯೂಸ್ ಆಗುತ್ತೆ, ಜನಕ್ಕೂ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದ್ರ ಜೊತೆಗೆ ಆ ಸೈಲೆನ್ಸ್ ಹೋಟ್ಲು ಕಡೆ ಎಲ್ಲ ಒಂದು ಕಡೆ ಈಗ ಇನ್ನೂ ಒಂದಿದೆ, ಏನೋ ಒಂದು 5 ಸ್ಟಾರ್ ಹೋಟ್ಲು ಮಾಡಿದ್ದಾರೆ, 3 ಸ್ಟಾರ್ ಹೋಟ್ಲು ಮಾಡಿದ್ದಾರೆ. ಅದು ಡಾಕ್ಯುಮೆಂಟ್ ಈಗ ಕೊಡೋದ, ನಾನು ನೆಕ್ಸ್ಟು ಇನ್ನೊಂದು ಸರಿ ಕೊಡ್ತೀನಿ. ನಮ್ಮ ಹೋದ ಸರಿ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಸದ್ಯದಲ್ಲಿ ನಾನು ಬಿಡುಗಡೆ ಮಾಡ್ತೀನಿ ಡಾಕ್ಯುಮೆಂಟ್ಗಳನ್ನ ಕೆಲವು ಅಂತ. ಈಗ ಬರೀ ಎರಡು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ L.R. Mahadeva ಸ್ವಾಮಿಯವ್ರ ಮೇಲೆ ಭಾಳಷ್ಟು ಕೇಸ್ಗಳಾಗಿದ್ದಾವೆ. ಕೊಡ್ರಿ ಇದೊಂದು ಮುರಳಿ, ಒಂದು ನಾಲ್ಕೈದಾವೆ,
ಮುರಳಿ
ಇದು ಹೇಳ್ಬಿಡ್ತೀನಿ. ಅವ್ರ ಮೇಲೆ ಚೆಕ್ ಬೌನ್ಸ್ ಕೇಸು L.R. Mahadeva ಸ್ವಾಮಿಯವ್ರ ಮೇಲೆ.